ಯವ್ವ ಮಗಳ, ಇವತ್ತು ವಾಂತಿ ತಲೆ ಸುತ್ತ ಕಮ್ಮಿ ಆಗೈತೇನೋ ಸ್ವಲ್ಪ?
ಹ್ಞೂನವ್ವ, ತಲೆ ಸುತ್ತ ಅದು ಸ್ವಲ್ಪ ಕಮ್ಮಿ ಆಗೈತಿ. ವಾಂತಿ ಮುಂಜಾನೆ ಬಂದಿತ್ತು. ಮತ್ತೆ ಏನು ಊಟ ಮಾಡಿದ್ಮೇಲೆ ಏನು ವಾಂತಿ ಏನು ಆಗಲಿಲ್ಲವ ಇವತ್ತು.
ಹೌದೇನು? ಹಂಗವ ಒಂದ್ 3 ತಿಂಗಳ ತನ. ಆಮೇಲೆ ವಾಂತಿ ಎಲ್ಲ ಕಮ್ಮಿ ಆತೈತಿ. ಒಂದ್ 3-4 ತಿಂಗಳ ತನ ಹಂಗ ವಾಂತಿ, ಹೊಟ್ಟೆ ಸಂಕಟ ಸಂಕಟ ಆತಿರ್ತೈತವ. ಸ್ವಲ್ಪ ತಡ್ಕೋಬೇಕಷ್ಟೇ.
ಹೌದೇನೋ? ಹ್ಞೂ, ಸರಿ ಬಿಡವ.
ಹ್ಞೂ, ನಿನ್ನೆ ನಿನ್ ಗಂಡ ಫೋನ್ ಮಾಡಿ ಹೇಳ್ತಂದಿದ್ದಿ, ಹೇಳ್ದೆ ಇಲ್ಲ?
ಹ್ಞೂನವ್ವ, ಹೇಳ್ದೆ. ಅವರು ಖುಷಿ ಪಟ್ರು. ಹಂಗೆ ಅತ್ತೆ ಮಾವ ಕೂಡ ಫೋನ್ ಕೊಡ್ರಿ ಅಂತ ಹೇಳ್ದೆ. ಅವ್ನು ಕೊಟ್ಟಿದ್ರು. ಅವ್ರಿಗೂ ಹೇಳಿದೆ, ಅತ್ತೆ ಇದ್ರಂಗ ಆಗಿದೆ ಅತ್ತೆ ಅಂದೆ. ಅವರು ತುಂಬಾನೇ ಖುಷಿ ಪಟ್ರು. ಹುಷಾರವ, ಇನ್ಮೇಲಿಂದ ನೀನ್ ಎಷ್ಟು ಕಾಳಜಿ ಮಾಡ್ಕೊಂತಿ ನಿನ್ ಮೇಲೆ ಅಷ್ಟು ಬೇಸ್ ನೋಡವ, ನಡೆಯತ್ನಾಗ ಸ್ವಲ್ಪ ಕೆಲಸ ಮಾಡತ್ನಾಗ ಹುಷಾರಾಗಿ ಮಾಡವ ಅಂತಂದ್ ಅವ್ರುನು ಹೇಳಿದ್ರವ.
ಹೌದಾ ಮಗ? ಹ್ಞೂ, ಬೇಸಾತ್ ಬಿಡವ. ಹ್ಞೂ, ಹಂಗೆ ಈಗ ಊರಿಗೆ ಬರಕ್ ಆಗಲ್ಲ ಇಂಥದ್ರಾಗ, ಒಮ್ಮೆಕ ಎಲ್ಲ ಬಾಣತನ ಆದ್ಮೇಲೆ ಬರ್ತನ ಅಂತಂದು ಹೇಳಿದಿತ್ತ ನಿನ್ ಗಂಡಗ?
ಹ್ಞೂನವ, ಹೇಳ್ದೆ. ಅವರು ಹೌದನು, ಅಷ್ಟು ದಿನ ಅಲ್ಲೇ ಇರ್ತೀಯ ನಂಗಾರ ಅಂತಿದ್ರು. ಅತ್ತಿ ಮಾವನು, ಏ ಇರ್ಲಿ ಬಿಡು, ನಿನ್ ಗೊತ್ತಾಗಲ್ಲ ಹಂಗೆಲ್ಲ, ಇಂಥದ್ರಾಗ ಬಸ್ನಾಗ ಹಂಗೆಲ್ಲ ಜರ್ನಿ ಮಾಡಬಾರ್ದು. ಹೋಗಿದ್ದು ಹೋಗ್ಯಾಳ ಹೆಂಗನ, ಇನ್ನು 3 ತಿಂಗಳು ಬಿಟ್ಟು ಹೋಗ್ಬೇಕಿತ್ತು ಹೆಂಗನ, ಈಗ ಹೋಗ್ಯಾಳ ಮತ್ತೆ ವಾಪಸ್ ಯಾಕೆ ಕರ್ಕೊಂಬರ್ತಿ, ಎಲ್ಲ ಮುಗ್ಸ್ಕೊಂಡ ಬರ್ಲು ಅಂತಂದ್ರಂತೆ. ಅವಾಗ ನಮ್ಮ ಮನೆಯವರು, ಸರಿ ತಗ, ನಿಮ್ಮ ಮಾವ ನಿಮ್ಮ ಅತ್ತಿನೂ ಹಂಗ ಅನ್ನಕತ್ತಾರ, ಎಲ್ಲ ಇರ್ಲಿ ಅಂತಾರ, ಇದ್ದು ಎಲ್ಲ ಮುಗ್ಸ್ಕೊಂಡ್ ಬಾ, ಹುಷಾರ್ ರೋಡ್, ಆರೋಗ್ಯ ಚೆನ್ನಾಗ್ ನೋಡ್ಕ ಅಂತಂದ್ ಹೇಳಿದ್ರು.
ಹೌದೇನು? ಹ್ಮ್, ಬೇಸಾತ್ ಬಿಡು. ಬರ್ತಾರಂತ ನಿಮ್ಮ ಮಾವ, ನಿಮ್ಮ ಅತ್ತಿ, ನಿನ್ ಗಂಡ?
ಹ್ಞೂ, ಬರ್ತನಂದಾರ. ಏನೋ ಹೊಲ್ದಾಗ ಸ್ವಲ್ಪ ಕೆಲಸ ಐತೆ, ಒಂದೊಂದ್ 4 ದಿನ ಕೆಲಸ ಮಾಡ್ಕೊಂಡು ಮೂವರು ಬಂದು ಒಂದಿನ ಮಾತಾಡ್ಸಿ ಹೋಗ್ತೀವಿ ಅಂತಂದ್ ಹೇಳಿದ್ರವ.
ಹೌದಾ? ಬೇಸಾತ್ ಬಿಡವ. ಹೌದವ, ನಿನಗೆ ಏನಾದ್ರೂ ತಿನ್ನಂಗಾಗಿದ್ರೆ ಹೇಳವ, ನಾನ್ ಮಾಡಿ ಕೊಡ್ತನ. ಮತ್ತೆ ಬಸ್ರಿ ಬೈಕೆಗಳು ಇರ್ತಾವ ಜಗ್ಗಿ, ಏನಾದ್ರು ತಿನ್ನಂಗಾಗಿದ್ರೆ ಹೇಳು, ಮಾಡಿ ಕೊಡ್ತೀನಿ, ತಿನ್ನುವಂತೆ.
ಅಂತ ಏನ್ ತಿನ್ನಂಗ ಅನ್ಸಲ್ತವ, ಬರೇ ವಾಂತಿ ಹಂಗಾಕ ಏನೋ ಹುಳಿ ತಿನ್ಬೇಕ ಅನ್ಸಕತ್ತೈತವ. ಈಗ ಮಾವಿನಕಾಯಿ ಸೀಸನ್ ಅಲ್ಲವ, ಇಲ್ಲೆಲ್ಲಾದ್ರೂ ಮಾವಿನಕಾಯಿ ಸಿಕ್ಕ್ರ ಹರ್ಕೊಂಬಂದ್ ಕೊಡ್ತೀಯಾ ಅವ್ವ?
ಮಾವಿನಕಾಯಿ ತಿನ್ನಂಗೈತೆ ನಿನ್ ಮಗಗ? ಸರಿ ರವ. ಅಲ್ಲಿ ಗುಂಡಮ್ಮನವ್ರ ಹೊಲ್ದಾಗ ಒಂದು ಗಿಡ ಇತ್ತು ಮಾವಿನಕಾಯ್ದು. ಮೊನ್ನೆ ದಗಕ್ ಹೋಗಿದ್ವಲ್ಲ, ನೋಡ್ಕೊಂಬಂದ್ವಿ, ಕಾಯಿ ಜಗ್ಗಿ ಹಿಡ್ದಿದ್ದು. ಗುಂಡಮ್ಮನ ಕೇಳಿ ಇಬ್ರು ಹೋಗಿ ಹರ್ಕೊಂಬಂದು ಕೊಡ್ತೀವಿ ತಗಾರವ. ಈಗ ಊಟ ಮಾಡುವಾಗ ಹಾಲು ಹೊತ್ತಾಗೈತಿ, ಅದ್ರಾಗ ಇನ್ಮೇಲಿಂದ ಸರಿ ಸರಿ ಟೈಮಿಗೆ ಊಟ ಮಾಡ್ಬೇಕು ನೋಡವನ್. ನೀನೇನು ಒಬ್ಬೇಕೆ ಅಲ್ಲ ಈಗ, ನಿನ್ ಹೊಟ್ಟೆಗೂ ಒಂದ್ ಪಾಪ ಐತಿ, ಕರೆಕ್ಟ್ ಊಟ ಮಾಡ್ಬೇಕು ನೀನು.
ಹ್ಞೂ ಸರಿವಾ, ಬಾ ಇಬ್ರು ಉಣಂ ಬಾ. ಅಲ್ಲೇ ಒತ್ತಾಗೈತಿ, ನೀನು ಯಾವಾಗ ಉಣ್ತಿ? ಇಬ್ರು ಉಂಡು ಬಿಡಂ ಬಾರವ್ವ.
ಇಲ್ಲ, ನಾನು ಈಗ ಚಾ ಕುಡ್ದಿನಲ್ಲ, ಹಸುವಾಗೋಯ್ತು. ಈಗ ಗುಂಡಮ್ಮ ಮಂತೆಲ್ ಹೋಗಿ ಇದ್ರಂಗ ಸುಮ್ಮಾಗ ಮಾವಿನಕಾಯಿ ತಿನ್ನಂಗಾಗೈತಿ, ನಿಮ್ ಗಿಡದಾಗ ಆಗ್ಯಾವಲ್ಲ, ಒಂದೆರಡು ಹರ್ಕೊಡ್ ಬಾ ಅಂತ ಕೇಳ್ಕೊಂಬರ್ತನ. ನೀನು ಊಟ ಮಾಡು ಹೋಗು, ನಾನು ಗುಂಡಮ್ಮನ ಮನೆಗೆ ಹೋಗಿ ಕೇಳ್ತೀನಿ. ಇವಾಗ ಹೋಗಮ್ಮಂದ್ರ ಹಂಗ ಹೋಗಿ ಬರ್ತೀವಿ, ಇಲ್ಲಂದ್ರ ಗುಂಡಮ್ಮದ ಏನಂತ ಕೆಲಸ ಇದ್ರ ವಾಪಸ್ ಬರ್ತೀನಿ, ಆಮೇಲೆ ಹೋಗ್ತೀವಿ. ಇಲ್ಲಂದ್ರ ಏನೋ ಕೆಲಸ ಇಲ್ಲ ಅಂದ್ರ ಹಂಗ ಹೋಗ್ಬಿಡ್ತೀವಿ. ನನ್ ದಾರಿ ಏನ್ ಕಾಯ್ಬೇಡ, ನೀನು ಊಟ ಮಾಡು ನೀನು.
ಹ್ಞೂ ಸರಿ ಕಣವ್ವ, ಹಂಗಾರ ನಾನು ಹೋಗ್ತೀನಿ, ನನಗೂ ಹಸುವಾಗತೈತಿ. ನೀನ್ ನೋಡು, ಹಂಗಾರ ಬಂದು ಊಟ ಮಾಡುವತ್ತೆ, ನಾ ಹಂಗ ಹೋಗಿ ಬಂದ್ಮೇಲೆ ಉಣ್ತಿ. ನಾನು ಊಟ ಮಾಡಕ್ ಹೋಯ್ತು ನೋಡವ ಹಂಗಾರ.
ಹ್ಞೂ ಸರಿ, ನಾನು ಆಮೇಲೆ ಉಣ್ತೀನಿ, ನೀನು ನೋಡು ಹೋಗಿ, ಹಸುವಾಗೈತಂತಿ. ಹಂಗೆಲ್ಲ ಹಸುಲೇ ಬರೀ ಹೊಟ್ಟೆಲಿ ಇರಬಾರ್ದು ಇನ್ಮೇಲಿಂದ ನೀನು. ಹೋ, ನಾನು ಹೋಗಿ ಬರ್ತೀನಿ ಗುಂಡಮ್ಮನ ಮನೆ ಸ್ವಲ್ಪ. ಹೋಗ್ ಊಟ ಮಾಡು.
ಹ್ಞೂ ಸರಿ ಕಣವ್ವ.
ಇವಾಗ ಗುಂಡಮ್ಮ ಈ ಸಸಿ ಏನು ಏನು ಕೆಲಸ ಹಚ್ಚಲ್ಲ, ಫ್ರೀಯಾಗ ಇರ್ತಾಳ. ಕೇಳಿ ಹರ್ಕೊಂಬಂದ್ರ ಆಯ್ತು ಮಾವಿನಕಾಯಿ. ಬಸ್ರಿ ಪ್ರಶ್ನೆ ಬೈಕಿ ಇದೆ, ಮಾವಿನಕಾಯಿ ಕೇಳಕತ್ತಾಳ ಅಂದ್ರ ಆಕೆನು ಬ್ಯಾಡ ಅನ್ನಲ್ಲ. ಹೋಗಿ ಬಂದ್ರಾಯ್ತು. ಗೌರಿ, ಮನೆಗೆಲ್ಲ ಕೆಲಸ ಆತನಮ್ಮ?
ಹ್ಞೂ ಆತರ, ಎಲ್ಲ ಕೆಲ್ಸನ ಆತು. ಪುಟ್ಟಿನೂ ಈ ಸ್ಕೂಲಿಗೆ ಹೋಲ್ಲ, ನಾನು ಊಟ ಮಾಡಿವಲ್ಲ, ಸ್ವಲ್ಪ ಸಾಕು ಸಾಕದಂಗ ಆತು. ಕುತ್ಕೊಳಕಂತ ಬಂದೆ ಅತ್ತೆ.
ಹೌದಾ? ಸರಿ, ಒಂದ್ ಸ್ವಲ್ಪ ಕುತ್ಕೊಂಡು ಈಗೇನ್ ಎಲ್ಲ ಕೆಲಸ ಆತಲ್ಲ, ಸ್ವಲ್ಪ ಹೊತ್ತು ಮಕ್ಕಂಬಿಡವ. ಬೆಳಗ್ಗೆನು ಬೇಗ ಎದ್ದೇಳ್ತೀನಿ 4 ಗಂಟೆ ಹಂಗ. ಕೆಲಸ ಮಾಡ್ಯಾಕಂತಂದು ಕೆಲಸ ಮಾಡಿ ಮಾಡಿ ಸಾಕಾಗಿರ್ತೈತಿ. ಈಗೇನ್ ಎಲ್ಲ ಕೆಲಸ ಆತಲ್ಲ, ಪುಟ್ಟಿನ ಸ್ಕೂಲ್ಗೆ ಹೇಳಂತಿ, ಒಮ್ಮೆ 4 ಗಂಟೆ ಬರ್ತಾಳ. ಸಂಜೆ ಕೆಲಸನ 3 ಗಂಟೆ 4 ಗಂಟೆಲಿಂದ ಮಾಡಂತಿ. ಈಗ ಸ್ವಲ್ಪ ಹೊತ್ತು ಮಕ್ಕಂದ್ ರೆಸ್ಟ್ ಮಾಡ್ಬಿಡವ.
ಹ್ಞೂ ಅತ್ತೆ, ನೋಡ್ತೀನಿ. ನನಗೆ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ರಾತ್ರಿ ಒಮ್ಮೆ ರಾತ್ರಿ ನಿದ್ದೆ ಬಂದಂಗೆ ಬರಲ್ಲತ್ತೆ ಅಕ್ಕ, ನಾನು ಮಲ್ಗಕ್ಕೂ ಹೋಗಲ್ಲ. ಅದು ಹೆಂಗಾದ್ರೂ ಮಾಡಿ ಮಕ್ಕಂಡ್ರು ನಿದ್ದೆ ಮಾಡಿದ್ರ ಮತ್ತೆ ರಾತ್ರಿ ನಿದ್ದೆ ಬರಲ್ಲ. ಅದಕ್ಕೆ ಅತ್ತೆ ನಾನು ಬೆಳಗ್ಗೆ ಸಾಯಂಕಾಲ ಹಂಗ ಎಲ್ಲ ಮಲ್ಗಕ್ಕ ಹೋಗಲ್ಲ. ಮತ್ತೆ ಮಲಗಿದ್ರ ರಾತ್ರಿ ನನಗೆ ನಿದ್ದೆನ ಬರಲ್ಲ, ಅದಕ್ಕೆ ನಾ ಮಲ್ಗಕ್ಕ ಹೋಗಲ್ಲ ಅತ್ತೆ.
ಹೌದೇನು? ಹಂಗಾರ ನೋಡವ ನೀನು, ನೋಡ್ ಮತ್ತೆ ರಾತ್ರಿ ನಿದ್ದೆ ಬರಲ್ಲ ಅಂತೀನಿ. ಮಕ್ಕಂತೀಯ ಇಲ್ಲ ಏನ್ ಮಾಡ್ತಿ ನೋಡು. ಇಲ್ಲಾಂದ್ರೆ ಟಿವಿ ಏನ ನೋಡೋಗವ. ನನ್ಗಂತ್ರ ಸ್ವಲ್ಪ ಸರೋಜನ ಮನೆಗೆ ಹೋಗಿ ಬರ್ತನ, ಎಲ್ಲ ಕೆಲ್ಸನೂ ಆಗೈತೆ ಅಂತಿ. ನಾನು ಅದ್ರ ಧಾರಾವಾಹಿನೂ ಎಲ್ಲ ರಾತ್ರಿ ನೋಡ್ಬಿಟ್ಟೆ. ನೀನ ಅಡಿಗೆ ಮಾಡ್ಕೊಂಡ್ ಕುಂತಿದ್ದಿ. ಈಗ ಯಾನ ಸೀರಿಯಲ್ ಏನಾದ್ರು ನೋಡಿ ಅಂದ್ರೆ ನೋಡೋಗವ.
ಹ್ಞೂ ಅತ್ತೆ, ಹೌದು ಅತ್ತೆ, ನಿನ್ನೇನು ಸುಮ್ಮ ಆರಾಮಿಲ್ಲ, ವಾಂತಿ ಮಾಡ್ತಾ ಇದ್ಲು ಅಂತಂದು ಸರೋಜಕ್ಕ ಬಂದು ನೀನ್ ಕರ್ಕೊಂಡೋದ್ರು. ಯಾಕೆ ಆರಾಮ ಅಲ್ಲ ಸುಮ್ಮ? ಏನಾಗಿತ್ತು? ಪಿತ್ತ ಗಿತ್ತ ಏನ ಆಗಿತ್ತು ಏನತ್ತೆ?
ಅಯ್ಯೋ, ನಾನ್ ನಿನ್ನೆ ನೀನ್ ಬಂದು ಹೇಳೋದ ಮರ್ತ್ಬಿಟ್ಟಿ ನೋಡವ. ಅಯ್ಯ, ಪಿತ್ತಿಲ್ಲ ಏನಿಲ್ಲ, ಹೊಟ್ಟಿಲೈತಿ ಹುಡುಗಿ, ಪ್ರೆಗ್ನೆಂಟ್ ಐತಿ, ಅದಕ್ಕ ವಾಂತಿ ಬಂದೈತಿ ಆರಾಮ, ಅದಕ್ಕೆಲ್ಲ ಅಂಜಿಕೆಂಬಿಟ್ಟಾಳ. ನಾನು ಹೋಗಿ ನೋಡಿದ್ನಲ್ಲ, ಹೊಟ್ಟಿಲದಾಳ. ನಾನು ಬೇಸಾತ್ ಬಿಡ, ಬಾಳ ವರ್ಷಕ್ಕ ಮಕ್ಳಾಕತ್ಯಾವ, ನಿನ್ ಮೇಲಿಂದ ಕಾಳಜಿಯಿಂದ ನೋಡ್ಕೇ ಸರೋಜ ನಿನ್ ಮಗಳ, ಊರಿಗೂ ಕಳ್ಸ್ಬೇಡ, ಇಂಥದ್ರಾಗ ಬಸ್ನಾಗ ಹಿಂಗ ಅಲ್ಲ ಅಡ್ಡಾಡ್ಬಾರ್ದು ಅಂತ ಹೇಳಿ ಬಂದೀನಿ. ಹ್ಞೂ ಅಂದಾಳ. ಹ್ಮ್ ಹೊಟ್ಟಿಲದಾಳವ. ನಾನ್ ನಿನ್ನೆನೆ ಹೇಳ್ಬೇಕಂದಿನಿ, ಮರ್ತು ಬಿಟ್ಟಿನಿ ನೋಡವ.
ಅಯ್ಯೋ ಹೌದೇನತ್ತಿ, ಬೇಸಾತ್ ಬಿಡೈತಿ. ಮದುವೆ ಆಗಿ 3-4 ವರ್ಷ ಆಗಿತ್ತು, ಮಂದಿನ ಅದು ಇದು ಅಂತಿದ್ರು. ಬೇಸಾತ್ ಬಿಡು ಹಂಗಾರ. ಸುಮ್ಮ ಸಿಹಿ ಸುದ್ದಿ ಕೊಟ್ಲ ಹಂಗಾರ ನಮಗೆ.
ಹ್ಞೂ ನವ, ಸಿಹಿ ಸುದ್ದಿ ಕೊಟ್ಲು. ಬಾಳ ವರ್ಷಕ್ಕ ಮಕ್ಕಳಾಗ್ಯಾವ, ಅದಕ್ಕೆ ಹೇಳಿನಿ, ಸ್ವಲ್ಪ ಕಾಳಜಿಯಿಂದ ನೋಡ್ಕೆ ಮಗಳ, ಅದ್ನ ಕೆಲಸ ಕೂಡ ಬಾಳ ಮಾಡಿಸ್ಬೇಡ, ಸ್ವಲ್ಪ ವಾಕಿಂಗ್ ಗೀಕಿಂಗ್ ಎಲ್ಲ ಮಾಡು ಅಂತಂದು ಸುಮಗುನು ಹೇಳಿ ಬಂದೀನಿ.
ಹೌದೇನ್ ಅತ್ಯಾರ? ಹ್ಞೂ ಬೇಸಾಯ್ತು ಬಿಡ್ರಿ ಅತ್ಯಾರ.
ಅತ್ತಿ ಸೊಸಿ ಏನೋ ಮಾತಾಡ್ಕೊಂಡ್ ಕುಂತಾರ, ಎಲ್ಲ ಕೆಲಸ ಆದಂಗ ಆಗೈತಿ, ಕೂತ್ಕೊಂಡಾರ ಅನ್ಸುತ್ತ. ಗುಂಡಮ್ಮ ಹಿಂಗ್ ಹಿಂಗ್ ಅಂತ ಹೇಳಿದ್ರ ಸರಿ ಹೋಗಂಬ, ನಂದು ಏನು ಕೆಲ್ಸ ಇಲ್ಲ ಅಂತ ಅನ್ಬೋದು. ಗುಂಡಮ್ಮಕ್ಕನ್ ಕೇಳಿ ಕರ್ಕೊಂಡ್ ಹೋದ್ರಾಯ್ತು. ಏನ್ ಗುಂಡಮ್ಮಕ್ಕ, ಅತ್ತಿ ಸೊಸಿ ಜೋರಾಗಿ ಮಾತಾಡ್ಸಿಬಿಟ್ಟಿರಾ? ಏನ್ ಅಂತ ವಿಶೇಷ ಏನಾದ್ರೆ ಐತೇನು? ಏನೋ ಅವಾಗ್ಲಿಂದ ಮಾತಾಡ್ತಾ ಇದ್ದೀರಾ? ನೀ ಬಂದೇನ್ ಸರೋಜ? ಬಾ ಬಾ ಕೂಡ್ ಬಾ. ಏನಿಲ್ಲ ನೋಡು, ಅದ ಸುಮ್ಮಂದ ಮಾತಾಡಕತ್ತಿದ್ವಿ. ನಾನ್ ನಿನ್ನೆ ಬಂದು ನನ್ ಸೊಸೆಗೆ ಹೇಳೋದ್ ಮರ್ತು ಬಿಟ್ಟಿನಿ, ಹೊಟ್ಟಿಲದಾಳ ಸುಮ ಅಂತಂದು. ಅಕ್ಕ ಈ ಕೇಳಿಲ್ಲ, ಅದ್ನ ಹೇಳಕತ್ತಿದ್ನೆ, ಬಾಳ ವರ್ಷಕ್ಕ ಹೊಟ್ಟಿಲದಾಳ ಸುಮ ಅಂತಂದು ಹೇಳಕತ್ತಿದ್ದೆ. ಅಷ್ಟ್ರಾಗ ನೀನ್ ಬಂದಿ ನೋಡು. ಹೌದೇನ್ ಗುಂಡಮ್ಮಕ್ಕ? ಗೌರಿ, ಸುಮಾ ಹೊಟ್ಟಿಲ್ಲದಾಳಂತೆ. ನಿನ್ನೆ ನಿಮ್ಮ ಅತ್ತಿ ಬಂದು ಚೆಕ್ ಮಾಡಿ ಹೇಳ್ದು, ಈಗೂನು ಹೊಟ್ಟೆ ಸಂಕಟ ಸಂಕಟ ಆತೈತಿ ಅಂತಂದು ಗಪ್ಪನ ಕುತ್ಕೊಂಡಿದ್ಲು. ಒತ್ತಾಗೈತಿ, ಉಣ ಹೋಗಂತ ಹೇಳಿ ನಾನು ಈ ಕಡೆ ಬಂದ್ನವ. ಅದ್ರಾಗ ಸುಮಾಗ ಏನಂತ ತಿನ್ನಂಗ ಐತೆ ಅಂತ ಕೇಳ್ದೆ. ಇಲ್ಲವ, ನನಗೆ ಮಾವಿನಕಾಯಿ ತಿನ್ನಂಗಾಗೈತೆ ಅಂದ. ಅಕ್ಕ, ನಿಮ್ಮ ಹೊಲ್ದಾಗ ಒಂದ್ ಗಿಡ ಇತ್ತಲ್ಲ, ಮೊನ್ನೆ ನಿಮ್ಮ ಹೊಲಕ್ ಕೆಲ್ಸಕ್ಕೆ ಹೋದ ನೋಡಿದ್ನಲ್ಲ, ಕಾಯಿನೂ ಜಗ್ಗಿ ಹಿಡ್ದಿದ್ವ. ಅಕ್ಕ ಹೌದನ, ಗುಂಡಮ್ಮನವ್ರ ಗಿಡ ಇತ್ತಡಿ, ಕೇಳ್ಕೊಂಡ್ ಬರ್ತೀನಿ ಅಂತಂದು ಬಂದ್ನವ. ಹೌದೇನ್ ಸರೋಜ, ಸುಮ್ಮ ಮಾವಿನಕಾಯಿ ತಿನ್ನಂಗಾಗೈತೆ? ಈಗ ಹೇಳಿದ್ ಬೇಸಾತ್ ಬಿಡು. ಹೌದು ಬಾ, ನಮ್ಮ ಹೊಲ್ದಾಗ ಕಾಯಿ ಹಿಡ್ದವ. ಬಾ ಬಾ, ಈಗ ಹೋಗಣ ಬಾ. ಊಟ ಮಾಡಿ ಇಲ್ಲ, ಊಟ ಮಾಡ್ ಬಾ, ನಂದು ಊಟ ಆತು. ಇಬ್ರು ಹೋಗಿ ಒಂದಿಷ್ಟು ಮಾವಿನಕಾಯಿನ ಹರ್ಕೊಂಬಂದು ಕೊಡ್ತೀನಿ, ನೀ ತಗೊಂಡ್ ಹೋಗಂತಿ. ಬಾ ಬಾ, ಊಟ ಮಾಡುವ ಸ್ವಲ್ಪ.
ಅಕ್ಕ ಸರೋಜಕ್ಕ, ಅಲ್ಲೇ ನಿಂತ್ಕೊಂಡ್ ಯಾಕೆ ಮಾತಾಡ್ದಿ? ಬಾ ಅಕ್ಕ, ಕೂಡ್ ಬಾ.
ಅಯ್ಯೋ, ಸುಮನ್ ವಿಷಯ ಮಾತಾಡ್ಕೊಂತ ನಿನ್ನ ಕರೆದ ಮರ್ತ್ಬಿಟ್ನೆ. ಏ ಬಾ ರೇ ಬಾ, ಬಾ ಸರೋಜ, ಕೂಡ್ ಬಾ, ಈಗ ಹೋಗನ್ ಬಾ, ಸ್ವಲ್ಪ ಊಟ ಮಾಡುವ. ಅಯ್ಯೋ, ಇಲ್ಲಿ ಬಾರಕ್ಕ, ಈಗ ಚಾ ಕುಡ್ದು ಬಂದೀನಿ. ಸುಮಾನು ಊಟ ಮಾಡಿ ಹೋಗ್ಬಿಡವ ಅಂದ್ಲು. ಈಗ ಚಾ ಕುಡ್ದಕ್ಕ ಹೊಟ್ಟೆ ಹಸಿವಾಗಿರ್ಲಿಲ್ಲ. ಈಗ ಬಂದು ಬೇಕಾದ್ರೆ ಉಣ್ತ್ನು. ಗುಂಡಮ್ಮನ ಮನೆಗೆ ಹೋಗಿ ಇದ್ರಂಗ ಅಂತ ಹೇಳ್ತ್ನು. ಇವಾಗ ಹೋಗಮ್ಮ ಅಂದ್ರ ಹೋಯ್ ಬರಮ್ಮ ಹೊಲಕ್ಕ, ಇಲ್ಲಂದ್ರ ಆಮೇಲೆ ಅಂದ್ರ ಅಲ್ಲಿ ಆಮೇಲೆ ಹೋಗ್ತೀವಿ. ಮತ್ತೆ ಇವಾಗ ಹೋಗಮ್ಮ ಅಂದ್ರ ಇವಾಗ ಹೋಗ್ಬಿಡ್ತೀವಿ. ಮತ್ತೆ ನಾನ್ ದಾರಿ ನೋಡ್ಕೊಂಡ್ ಕಾಯ್ಬೇಡವ ಅಂತಂದು ಹೇಳೇ ಬಂದೀನಿ. ಇಲ್ಲಿ ಬಾರಕ್ಕ, ಈ ಬಂದ್ಮ್ಯಾಗ ಬೇಕಾರ ಉಣ್ತ್ನು, ಈಗ ಹಸಿವಾಗಿಲ್ಲ. ಬಾರಕ್ಕ ಹೋಗಮ್ಮ, ಹೊಲಕ್ಕೆ ಹೋಗಿ ಬರಮ್ಮ ಹಂಗಾರ. ಮಾವಿನಕಾಯಿ ಹರ್ಕೊಂಬರಮ್ಮ. ಆಯ್ತು, ಹರ್ಕೊಂಬರಮ್ಮ. ಊಟ ಮಾಡಿಲ್ಲ ಅಂತಿ. ನಮ್ಮ ಗೌರಿನೂ ರೊಟ್ಟಿ ಮಾಡ್ಯಾಳ, ಒಂದೆರಡು ರೊಟ್ಟಿ ತಿನ್ನು ಬಾ, ಹೋಗೋಣ. ಅಯ್ಯೋ, ಉಣಕ್ಕೆಲ್ಲ ನಾಚಿಗೆ ಏನಕ್ಕ ನಿಮ್ಮ ಮನ್ಯಾಗ? ಇಲ್ಲಕ್ಕ, ಈ ಚಾ ಕುಡಿದು ಬಂದೀನಿ, ನನ್ಗೆ ಹಸಿವಾಗಿಲ್ಲ. ಬೇಕಾರೆ ಆಮೇಲೆ ಬೇಕಾರ ಒಂದೆರಡು ರೊಟ್ಟಿ ಇಸ್ಕೊಂಡು ಹೋಗ್ತೀನಿ ತಗೋ. ನಾನು ಇವತ್ತು ಇಪ್ಪಿ ಸುಮಾ ವಾಂತಿ ಅಂತ ಹಂಗ ಮಲಿ ಬಿಟ್ಟಿದ್ಲಲ್ಲ, ನಾನು ಒತ್ತಾಗೆದ್ದೆ, ರೊಟ್ಟಿ ಮಾಡಕ್ ಆಗ್ಲಿಲ್ಲ, ಅನ್ನ ಸಾರು ಮಾಡಿ ಬಂದೀನಿ. ಬೇಕಾರ ಎರಡು ರೊಟ್ಟಿ ಕೊಡ ಹೋಗತ್ನಾಗ, ನಾನೊಂದ್ ರೊಟ್ಟಿ, ಸುಮ್ಮ ಒಂದ್ ರೊಟ್ಟಿ ತಿಂತೀವಿ. ಈಗ ಏನು ಬೇಡ ಯವ್ವ.
ಅಯ್ಯೋ, ಸುಮ್ಮ ಗುಡು ಒಯ್ಯಂತಿ. ಈಗ ಅಂದ ನೀನು ಮುಗತ್ನ ಸುಮ್ಮಾಗ ಬೇಕಾರೆ ಎರಡು ರೊಟ್ಟಿ ಕೊಡ್ತ ನಾನು ನಿನ್ಗ, ನಿಮ್ಮಿಬ್ರಿಗೆ ಕೊಡಕ್ ಏನಾಗಲ್ಲ ನನ್ನಿಂದ. ನೀನಂದ ಎರಡು ರೊಟ್ಟಿ ತಿನ್ನು, ಆಮೇಲೆ ಹೋಗತ್ನ ಸುಮ್ಮಗ ಎರಡು ಒಯ್ಯಂತಿ.
ಅಯ್ಯೋ, ಹೇಳಿದ್ನಲ್ಲಕ್ಕ ಈ ಚಾ ಕುಡಿದು ಬಂದಿನಿ ಅಂತಂದು. ಈಗ ಆಗಲ್ಲಕ್ಕ, ಬೇಕಾರ ಮಾವಿನಕಾಯಿ ಹರ್ಕೊಂಬಂದ್ಮ್ಯಾಕ ನೋಡೋಣ ಬಾರಕ್ಕ. ಈಗ ಹಸಿವಿಲ್ಲ. ಮನೆಗೂ ಸುಮಾ ಒಬ್ಳ ಅದಾಳ, ಸ್ವಲ್ಪ ಜಲ್ದಿ ಹೋಗಿ ಜಲ್ದಿ ಬರೋಣ ಬಾರಕ್ಕ.
ಹೌದಾ? ಸರಿ ಆಯ್ತು ನಡಿ, ಹೋಗಿ ಬರೋಣ ನಡಿ. ಗೌರಿ, ಎಲ್ಲ ಕೆಲ್ಸನೂ ಆತಂತೀಯವ. ಟಿವಿ ನೋಡ್ತೆ, ಏನ್ ಮಾಡ್ತಿ? ನನಗೆ ಹೆಂಗಾರ ಸುಮ್ಮಾಗ ಏನೋ ಮಾವಿನಕಾಯಿ ತಿನ್ನಂಗೈತಂತ ಹೊಲಕ್ಕೆ ಹೋಗಿ ಒಂದೆರಡು ಮಾವಿನಕಾಯಿ ಹರ್ಕೊಟ್ಟು ಬರ್ತನ. ಮಂತೆಲ್ಲ ನೋಡ್ಕೊಂತ ಹುಷಾರಿರವ. ಹ್ಞೂ ರೀ, ಸರಿ ಆಯ್ತಾರ, ಹೋಗಿ ಬರ್ರಿ. ಸರಿ ನಡಿ ಹೋಗೋಣ. ಮನೆ ಸುಮ್ಮ ಒಬ್ಬಾಕಿ ಅದಾಳಂತಿ. ಹೋಗಿ ಜಲ್ದಿ ಹರ್ಕೊಂಬಂದು ನೀನು ರೊಟ್ಟಿ ತಗೊಂಡು ಮನೆಗೆ ಹೋಗಂತಿ. ಬೇಕಾದ್ರೆ ನಾನು ಬರ್ತೀನಿ, ನಡಿ ಹೋಗಿ ಮಾವಿನಕಾಯಿ ಹರ್ಕೊಂಬರಮ್ ನಡಿ.
ಸರಿ ಬಾ ಅಕ್ಕ, ಹೋಗೋಣ.
ಸರಿ ಫ್ರೆಂಡ್ಸ್, ನಮ್ಮ ಸುಮ್ಮಾಗ ಬಸ್ರಿ ಬೈಕ್ ಅಂತಂದು ಮಾವಿನಕಾಯಿ ತಿನ್ನಂಗಾಗೈತಂತ. ನಾವೀಗ ಮಾವಿನಕಾಯಿ ಹರಕೊಂಟಿ, ನಾನು ನನ್ನ ಗೆಳತಿ. ಮಾವಿನಕಾಯಿ ಯಾವ ಥರ ಹರಿತೀವಿ ಹೆಂಗ ಅಂತಂದು ಮುಂದಿನ ವಿಡಿಯೋದಾಗ ತೋರಿಸ್ನು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ನೀಡಿ. ಮತ್ತೆ ಹಾಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಪ್ಲೀಸ್ ಪ್ಲೀಸ್, ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದಂದ್ರೆ ಅದು ಒಂದೇ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.